ನಮಸ್ಕಾರ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅಂತ ಹೇಳ್ತಾರೆ. ಬಹುಶಃ ಈ ಮಾತಿನಲ್ಲಿ ಇರುವಂತಹ ಅರ್ಥವನ್ನ ತಿಳ್ಕೊಂಡಿರೋರು ಕೆಲವೇ ಕೆಲವು ಜನರು ಮಾತ್ರ ಅಂತ ಹೇಳ್ಬೋದು. ಒಂದು ಪುಟಾಣಿ ಕತೆ ಇದೆ. ಇದನ್ನ ಬರೆದಿರೋರು ನನ್ನ ಸ್ನೇಹಿತರು ಉಡುಪಿಯ ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಅವರು. ಬಹಳ ಸಣ್ಣ ಕತೆಗಳನ್ನ ಬರೀತಾರೆ, ಅರ್ಥಪೂರ್ಣವಾಗಿರುತ್ತೆ ಅವರ ಕತೆಗಳು, ನೀವು ಕೂಡ ಓದಿರ್ಬೋದು. ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆದಂತಹ ಒಂದು ಕತೆನ ನಾನ್ ನಿಮಗೆ ಹೇಳ್ತೀನಿ. ಯಶೋದಮ್ಮ ಮತ್ತು ರಾಯರು ದಂಪತಿಗಳಿಗೆ ಇಬ್ರು ಮಕ್ಕಳಿರ್ತಾರೆ. ಒಬ್ಬ ಮಗ, ಒಂದು ಮಗಳು. ಬೇರೆ ದೇಶದಲ್ಲಿ ನೆಲೆಸಿರ್ತಾರೆ ಅವರು. ಹೀಗಿರುವಾಗ ರಾಯರು ರಿಟೈರ್ಮೆಂಟ್ ನಂತರ ತನ್ನೆಲ್ಲ ಆಸ್ತಿಯನ್ನ ತನ್ನ ಮಕ್ಕಳಿಗೆ ಡಿವೈಡ್ ಮಾಡಬೇಕು ಅಂತ ಅನ್ಕೊಂಡು ಮಕ್ಕಳನ್ನ ಕರೆಸ್ತಾರೆ. ರಾಯರಿಗೊಂದು ಆಸೆ ಇರುತ್ತೆ, ವಯಸ್ಸಾದಂತಹ ಕಾಲದಲ್ಲಿ ತಾನು ಅಮೇರಿಕಾವನ್ನು ನೋಡ್ಬೇಕು, ಅಮೇರಿಕಾದಲ್ಲಿರೋ ತನ್ನ ಮಗ ಮತ್ತು ಮಗಳ ಜೊತೆ ಇರಬೇಕು ಅನ್ನೋದಾಗಿ. ಹೆಂಡತಿಯನ್ನ ಕೂಡ ಹಾಗೆಯೇ ಹೇಳಿ ಒಪ್ಪಿಸ್ಬೇಕು ಅಂತ ಯೋಚನೆ ಮಾಡಿರ್ತಾರೆ ಅವರು. ಆಸ್ತಿಯನ್ನ ಎರಡು ಭಾಗವಾಗಿ ಡಿವೈಡ್ ಮಾಡೋಣ ಅಂತ ಹೇಳಿದಾಗ ಹೆಂಡತಿ ಅದಕ್ಕೆ ಒಪ್ಪೋದಿಲ್ಲ. ಹೌದು, ಯಶೋದಮ್ಮ ಹೇಳ್ತಾರಂತೆ, ಇಲ್ಲ, ನೀವು ಈ ಆಸ್ತಿಯನ್ನ ಕಡ್ಡಾಯವಾಗಿ ಮೂರು ಭಾಗ ಮಾಡಬೇಕು, ಮಕ್ಕಳಿಗೆ ಎರಡು ಭಾಗ ಬೇಕಿದ್ರೆ ಕೊಡಿ, ಆದ್ರೆ ನನಗೊಂದು ಭಾಗ ಬೇಕು ಅಂತ. ಹೆಂಡತಿಯನ್ನ ಪರಿಪರಿಯಾಗಿ ರಾಯರು ಕೇಳ್ಕೊಂಡ್ರೂ ಸಹ ಹೆಂಡತಿ ತನ್ನ ಪಟ್ಟನ್ನ ಸಡಿಲಿಸೋದಿಲ್ಲ, ಆಸ್ತಿಯಲ್ಲಿ ತನಗೊಂದು ಭಾಗ ಬೇಕೇ ಬೇಕು ಅಂತ ಹಠ ಹಿಡಿದು ಕೂತ್ಕೊಳ್ತಾರೆ. ಇನ್ನೇನ್ ಮಾಡೋದು, ಹೆಂಡತಿ ಒಪ್ತಿಲ್ವಲ್ಲ ಅಂತ ಹೇಳಿ ಮಕ್ಕಳಿಗೆ ಇಷ್ಟ ಇಲ್ಲದೆ ಇರೋದು ಗೊತ್ತಾದ್ರೂ ಕೂಡ ರಾಯರು ಏನ್ ಮಾಡ್ತಾರೆ ಅಂತಂದ್ರೆ ಆ ಆಸ್ತಿಯನ್ನ ಮೂರು ಭಾಗ ಮಾಡ್ತಾರೆ. ಮನೆ ಮತ್ತು ಬ್ಯಾಂಕ್ ಬ್ಯಾಲೆನ್ಸ್ ಹಾಗೆ ಒಂದಿಷ್ಟು ಆಸ್ತಿ ಪಾಸ್ತಿ ಯಶೋದಮ್ಮನ ಬಳಿಯಲ್ಲಿ ಉಳ್ಕೊಳ್ಳುತ್ತೆ. ಮಗ ಮತ್ತು ಮಗಳಿಗೆ ಈಕ್ವಲ್ ಆಗಿ ತನ್ನ ಆಸ್ತಿಯನ್ನ ಕೂಡ ಎಲ್ಲವನ್ನ ಹಂಚ್ಕೊಂಡು ತಾನೇನು ಇಟ್ಕೊಳ್ಳೋದಿಲ್ಲ. ಅವ್ರಿಗಿರೋ ಒಂದೇ ಒಂದು ಆಸೆ ಏನಪ್ಪಾ ಅಂತ ಹೇಳಿದ್ರೆ, ತಾನು ವಯಸ್ಸಾದ ಕಾಲದಲ್ಲಿ ತನ್ನ ಮಕ್ಕಳ ಜೊತೆಯಲ್ಲಿ ಅಮೇರಿಕಾವನ್ನ ನೋಡ್ಬೇಕು, ಹಾಯಾಗಿ ಕಾಲ ಕಳಿಬೇಕು ಅಂತ. ಸರಿ, ರಾಯರು ಅಮೇರಿಕಾಗೆ ಹೊರಟು ನಿಲ್ತಾರೆ. ಹೆಂಡತಿಯನ್ನ ಕೇಳಿದ್ರು ಹೆಂಡತಿ ಬರೋದಕ್ಕೆ ಒಪ್ಪೋದಿಲ್ಲ. ಸರಿ ಅಂತ ಹೇಳಿ ಮಕ್ಕಳ ಜೊತೆ ಹೊರಟು ಬಿಡ್ತಾರಂತೆ. ಒಂದಿಷ್ಟು ದಿನ ಕಳೆಯುತ್ತೆ. ಒಂದು ಪ್ರತಿದಿನ ಕಾಲ್ ಮಾಡುವಂಥದ್ದು ಆರಂಭದ ದಿನಗಳಲ್ಲಿರುತ್ತೆ. ಬರ್ತಾ ಬರ್ತಾ ಅವರ ಕಾಲ್ ಕಡಿಮೆ ಆಗ್ತಾ ಬರುತ್ತೆ. ಇದ್ದಕ್ಕಿದ್ದ ಹಾಗೆ ಗಂಡನ ಕಾಲ್ ಅನ್ನೋದು ಹೆಂಡತಿಗೆ ನಿಂತೇ ಹೋಗ್ಬಿಟ್ಟಿರುತ್ತೆ. ಒಂದು ದಿನ ರಾತ್ರಿ ಇದ್ದಕ್ಕಿದ್ದ ಹಾಗೆ ಹೆಂಡತಿಗೆ ಕಾಲ್ ಬರುತ್ತೆ. ಎಲ್ಲಿದ್ದೀರಾ, ಹೇಗಿದ್ದೀರಾ ರೀ, ಎಷ್ಟು ದಿನ ಆಯ್ತು ನೀವು ಕಾಲ್ ಮಾಡಿದೆ ಅಂತ ಹೆಂಡತಿ ಆತಂಕದಿಂದ ಕೇಳ್ತಾ ಇರ್ಬೇಕಾದ್ರೆ ಗಂಡ ಹೇಳ್ತಾರೆ, ಅಮೇರಿಕಾಗೆ ಬಂದ ಆರಂಭದ ದಿನಗಳಲ್ಲಿ ಎಲ್ಲವೂ ಚೆನ್ನಾಗಿತ್ತು. ನಾಲ್ಕು ದಿನ ಮಗಳ ಮನೇಲಿ, ನಾಲ್ಕು ದಿನ ಮಗನ ಮನೇಲಿ. ಅದಾದ ಮೇಲೆ ಅವರ ಬಣ್ಣ ಬಯಲಾಗೋಕೆ ಶುರುವಾಯ್ತು. ನನ್ನನ್ನ ಜೈಲಿನ ಕೈದಿ ತರ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು ಮಕ್ಕಳು. ನಾನು ಹೊತ್ತಿಲ್ಲದ ಹೊತ್ತಲ್ಲಿ ಊಟಕ್ಕೆ ತಿಂಡಿಗೆ ಅಂತ ಬರಬಾರ್ದು, ಸಮಯಕ್ಕೆ ಸರಿಯಾಗಿ ತಟ್ಟೆ ಹಿಡಿದು ಬರಬೇಕು, ಬೇರೆ ಟೈಮಲ್ಲೆಲ್ಲ ರೂಮ್ ಒಳಗಡೆನೆ ಕೂತ್ಕೊಳ್ಬೇಕು, ಯಾವುದೇ ರೀತಿ ಎಂಟರ್ಟೈನ್ಮೆಂಟ್ ಇಲ್ಲ, ಮೊಮ್ಮಕ್ಕಳ ಜೊತೆ ಮಾತಾಡೋ ಹಾಗಿಲ್ಲ. ಅದೇ ರೀತಿಯಲ್ಲಿ ನಾನಿಲ್ಲಿ ಬಂಧನದ ಬದುಕನ್ನ ಕಾಣ್ತಾ ಇದ್ದೇನೆ. ನಾನು ನಿನ್ನ ಮಾತನ್ನ ಕೇಳಬೇಕಾಗಿತ್ತು ಯಶೋಧ, ನಾನು ತಪ್ಪು ಮಾಡ್ಬಿಟ್ಟೆ, ಅದಕ್ಕೆ ನನಗೆ ಶಿಕ್ಷೆ ಏನ್ ಗೊತ್ತಾ, ಈಗ ನಾನು ಕದ್ದು ಫೋನ್ ಮಾಡ್ತಿರೋದು ನಿನ್ನ ಹತ್ರ ಒಂದು ಕ್ಷಮೆ ಕೇಳಬೇಕಿತ್ತು, ಅದಕ್ಕೋಸ್ಕರ ಫೋನ್ ಮಾಡಿದೆ, ನಾನೀಗ ಸಾಯೋದಕ್ಕೆ ಸಿದ್ಧನಾಗಿದ್ದೇನೆ ಅಂತ ಹೇಳಿ ಇನ್ನೇನು ನೇಣಿಗೆ ಏರೋದಕ್ಕೆ ತಯಾರಾಗ್ತಾ ಇರುವಂತಹ ಒಂದು ವಿಚಾರವನ್ನ ಹೆಂಡತಿಗೆ ಹೇಳಿದಾಗ ಹೆಂಡತಿ ತಕ್ಷಣ ಭದ್ರಕಾಳಿ ಅವತಾರವನ್ನ ತಾಳ್ತಾರೆ. ನೋಡಿ, ನೀವೇನಾದ್ರೂ ಒಂದು ಹೆಜ್ಜೆ ಮುಂದಿಟ್ರೆ ನನ್ ಮೇಲಾಣೆ, ನೀವೀಗ್ಲೇ ಭಾರತಕ್ಕೆ ವಾಪಸ್ ಬನ್ನಿ, ನಾನಿದ್ದೀನಿ ನಿಮ್ಗೋಸ್ಕರ, ನಿಮ್ಮ ಆಸ್ತಿ ಪಾಸ್ತಿ ಇದೆ, ಎಲ್ಲವೂ ಇದೆ, ನಮಗೋಸ್ಕರ ಅಂತ ಮನೆ ಇದೆ, ಒಳ್ಳೆ ಜೀವನ ಇದೆ, ನಾವಿಬ್ರು ಸೇರಿ ಒಂದಿಷ್ಟು ಒಳ್ಳೆ ಕೆಲಸ ಮಾಡ್ತಾ ಬದುಕೋಣ, ನಿಮ್ಮ ಹಣನೇ ತಾನೇ ನೀವು ನನಗ್ ಕೊಟ್ಟಿದ್ದು ಆಸ್ತಿ ಅಂತ ಹೇಳಿ ಅಂದ್ಮೇಲೆ ನೀವು ಯಾಕೆ ನಿಮ್ಮ ಹತ್ರ ಏನೂ ಇಲ್ಲ, ಎಲ್ಲವನ್ನ ಕಳ್ಕೊಂಡಿದ್ದೀನಿ ಅಂತ ಇಷ್ಟೊಂದೆಲ್ಲ ಬೇಜಾರ್ ಮಾಡ್ಕೋತಾ ಇದ್ದೀರಾ, ನೋಡಿ ನೀವು ಬರ್ತಾ ಇದ್ದೀರಿ ಅಷ್ಟೇ ಅಂತ ಹೇಳಿ ತಡ ಮಾಡ್ದೇನೆ ಗಂಡನನ್ನ ಒಪ್ಪಿಸಿ ಅವರು ಅಲ್ಲಿರುವಂತಹ ಒಂದು ಅಂತಾರಾಷ್ಟ್ರೀಯ ರಾಯಭಾರಿ ಕಚೇರಿಯಲ್ಲಿರುವಂತಹ ತನ್ನ ಗೆಳತಿಯ ಸಹಾಯದಿಂದ ಅವರನ್ನ ಭಾರತಕ್ಕೆ ಮರಳಿ ಕರೆಸ್ಕೊಳ್ತಾರೆ. ಅಂಡ್ ಮಕ್ಕಳು ಈ ನಡುವೆ ಬೈತಾ ಇರ್ತಿದ್ರಂತೆ ಅಪ್ಪನಿಗೆ, ಏನಂತಂದ್ರೆ ಅಮ್ಮನಿಗೂ ಕೂಡ ನೀನು ಆಸ್ತಿ ಭಾಗ ಮಾಡ್ಬಿಟ್ಟೆ, ಇಲ್ಲಿದ್ರೆ ನಮ್ಗೆ ಜಾಸ್ತಿ ಆಸ್ತಿ ಸಿಗ್ತಾ ಇತ್ತು, ನೀವೇನ್ ಮಾಡಿದೀರಾ ನಮ್ಗೋಸ್ಕರ, ಇಂಥದೆಲ್ಲ ಪ್ರಶ್ನೆ ಕೇಳಿ ಚುಚ್ಚು ಮಾತನ್ನ ಆಡ್ತಾ ಇದ್ರಂತೆ. ಅಷ್ಟೆಲ್ಲ ಆಸ್ತಿಯನ್ನ, ಕೋಟಿಗಟ್ಟಲೆ ಆಸ್ತಿಯನ್ನ ಮಕ್ಕಳಿಗೆ ಡಿವೈಡ್ ಮಾಡಿ ಕೊಟ್ಟು ಈ ರೀತಿ ಮಾತುಗಳನ್ನ ಕೇಳ್ಬೇಕಾಯ್ತು. ಅದು ಅವರ ಇಳಿ ವಯಸ್ಸಲ್ಲಿ ಅವರಿಗಾದಂತಹ ಮಾನಸಿಕ ವೇದನೆ ಎಷ್ಟಿರ್ಬೋದು, ಅವ್ರನ್ನ ಟ್ರೀಟ್ ಮಾಡಿದಂತಹ ರೀತಿ, ಇವರು ನನ್ನ ಮಕ್ಕಳೇನಾ ಅಂತ ಅನ್ನಿಸ್ತಾ ಇತ್ತಂತೆ ರಾಯರಿಗೆ. ಆ ರೀತಿ ನೋಡ್ಕೋತಾ ಇದ್ರು ಮಕ್ಕಳು. ಅವರ ಬ್ಯುಸಿ ಲೈಫಲ್ಲಿ ಇವ್ರಿಗೆ ಒಂದ್ ಸ್ವಲ್ಪನೂ ಜಾಗ ಇಲ್ಲ, ನೀನ್ ಇದೆಯಲ್ಲ, ಯಾಕಿದೀಯಾ ನೀನು ವೇಸ್ಟ್ ಅನ್ನೋ ತರ ಟ್ರೀಟ್ ಮಾಡ್ತಾ ಇದ್ರು ಅಂತ ಹೇಳುವಾಗ ಆ ಜೀವನ ಹೇಗಿದ್ದಿರ್ಬೋದು ಅಂತ. ಎಲ್ಲ ಮಕ್ಕಳು ಹೀಗೆ ಟ್ರೀಟ್ ಮಾಡ್ಬೇಕು ಅಂತಿಲ್ಲ. ಇಲ್ಲಿ ಯಶೋದಮ್ಮ ತನಗೋಸ್ಕರ ಒಂದಿಷ್ಟು ಆಸ್ತಿಯನ್ನ ಉಳಿಸ್ಕೊಂಡಿದ್ದಕ್ಕಾಗಿ ಅವರಿಬ್ರು ಒಳ್ಳೆ ರೀತಿಯ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ರಿಟೈರ್ಮೆಂಟ್ ಲೈಫನ್ನ ಅದ್ಭುತವಾಗಿ ಕಳೀತಾರೆ ಅವರು, ಒಂದು ಆಶ್ರಮವನ್ನ ಕೂಡ ಮಾಡ್ತಾರೆ. ಅಂಡ್ ಮತ್ತೆ ತಮ್ಮ ನಂತರ ಆ, ಮುಂದೆ ನಡ್ಸ್ಕೊಂಡು ಹೋಗೋದು ಯಾರು ಅದೆಲ್ಲವನ್ನ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಪ್ರತಿಯೊಂದು ಕೂಡ ಅಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇರುತ್ತೆ, ಅವರ ಜೀವನಕ್ಕೇನು ಕೊರತೆ ಇರೋದಿಲ್ಲ. ಅಂಡ್ ಒಂದು ದಿನವನ್ನ ವರ್ಷದಲ್ಲಿ ಅವರು ಮಕ್ಕಳ ಒಂದು ಹುಟ್ಟಿದ ದಿನವನ್ನಾಗಿ ಆಚರಣೆ ಮಾಡ್ತಿದ್ರು ಅಂತ ನಂತರದ ದಿನದಲ್ಲಿ ಗೊತ್ತಾಗತ್ತಂತೆ. ಅಂದ್ರೆ ಮಕ್ಕಳು ಕೆಟ್ಟವ್ರು ಇರ್ಬೋದು, ಆದ್ರೆ ಮಕ್ಕಳನ್ನ ಹೆತ್ತಂತ ತಂದೆ ತಾಯಿಗಳಿಗೆ ಅವ್ರು ಯಾವತ್ತಿದ್ರೂ ಮಕ್ಕಳು ಅಂತ ಹೇಳಿ ಆ ದಿನ ಮಾತ್ರ ನೀವು ಸಿಹಿ ಊಟವನ್ನ ಮಾಡಿ ಹಾಕ್ಬೇಕು ಅಂತ ಹೇಳಿ ಮಕ್ಕಳ ಒಂದು ಬರ್ತಡೇ ಅನ್ನುವಂತ ವಿಷಯ ಅವರ ನಂತರ ಆ ಆಶ್ರಮದಲ್ಲಿರುವಂತಹ ಎಲ್ರಿಗೂ ತಿಳಿಯುತ್ತಂತೆ. ಈ ಕಥೆಯನ್ನ ಕೇಳಿದಾಗ ಅನ್ಸುತ್ತೆ, ಯಾವುದೇ ತಂದೆ ತಾಯಿ ಇರ್ಲಿ ತನ್ನ ಮಕ್ಕಳಿಗೆ ಆಸ್ತಿಯನ್ನ ಮಾಡುವಂತಹ ವಿಚಾರದಲ್ಲಿ ಎಷ್ಟೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ. ತಾನು ಜೀವಂತ ಇರುವಾಗ ತನ್ನೆಲ್ಲ ಆಸ್ತಿಪಾಸ್ತಿಗಳನ್ನ ಮಕ್ಕಳ ಕೈಗೆ ಕೊಟ್ಟು ಅವರ ಪರಿಸ್ಥಿತಿಯನ್ನ ಯಾವ ರೀತಿಗೆ ತಂದ್ಕೊಳ್ತಾರೆ ಅಂತಂದ್ರೆ ಬೀದಿಗೆ ಬಂದಂತಹ ಎಷ್ಟೋ ತಂದೆ ತಾಯಿಗಳ ಉದಾಹರಣೆ ಅನ್ನೋದು ಇರುತ್ತೆ. ಬಹುಶಃ ಇಂತಹ ಕಥೆಗಳು ಸಮಾಜಕ್ಕೆ ಎಚ್ಚರಿಕೆಯ ಕರೆಗಂಟೆ ಅಂತ ಹೇಳ್ಬೋದು ಅಲ್ವಾ? ನಿಮ್ಗೇನ್ ಅನ್ಸುತ್ತೆ? ಇತ್ತೀಚಿನ ದಿನಗಳಲ್ಲಿ ಹಿರಿಯ ನಾಗರಿಕರ ಮೇಲೆ ದೌರ್ಜನ್ಯ ಹೆಚ್ಚಾಗ್ತಾ ಇದೆ, ಅವರನ್ನ ನೋಡ್ಕೊಳ್ಳುವಂತಹ ರೀತಿಯಲ್ಲಿ ಭೇದ ಭಾವಗಳು, ಅವರನ್ನ ಟ್ರೀಟ್ ಮಾಡುವಂತ ವೇ. ಅಂಡ್ ನಾನೇ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದಾಗ ಹೇಳ್ತಿದ್ದೆ, ಬಿಸಿ ನೀರು ಬೇಕು ಅಂತ ಕೇಳಿದ್ದಕ್ಕೆ ಕೊತ ಕೊತ ಕುದಿಯುವಂತಹ ನೀರನ್ನೇ ತನ್ನ ಮಾವನ ಮೇಲೆ ಸುರಿದಂತಹ ಸೊಸೆ ಅಂತ. ಇನ್ನು ಹೊಡೆಯುವಂತದ್ದು ತಂದೆ ತಾಯಿಗಳಿಗೆ, ಇದನ್ನೆಲ್ಲ ಕೇಳಿದಾಗ ಹಿರಿಯ ನಾಗರಿಕರ ಬದುಕು ಎಷ್ಟು ಸೇಫ್ ಅನ್ನುವಂತಹ ಪ್ರಶ್ನೆ ಕೂಡ ಕಾಡುತ್ತೆ. ನಾವೆಲ್ಲ ಒಂದಲ್ಲ ಒಂದು ದಿನ ಆ ಸ್ಟೇಜ್ ಅನ್ನ ರೀಚ್ ಆಗೇ ಆಗ್ತೀವಿ, ಅದನ್ನ ನಾವು ನೆನ್ಪಿಟ್ಕೋಬೇಕು ಒಂದು. ಇನ್ನೊಂದು, ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯನಾಗಿ ನಡ್ಕೊಳ್ಳೋದನ್ನ ನಾವು ಕಲಿಬೇಕು. ಮತ್ತೊಂದು, ನಮ್ಮ ಮಕ್ಕಳಿಗೆ ನಾವು ಮಾನವೀಯತೆಯನ್ನ ಕಲಿಸ್ಬೇಕು. ನೀನೆಲ್ಲ ಸಾಧನೆ ಮಾಡು, ಏನ್ ಬೇಕಾದ್ರೂ ಮಾಡು, ಆದ್ರೆ ಮಾನವನಾಗುವುದನ್ನ ನೀನು ಮರಿಬೇಡ ಅನ್ನುವಂಥ ಪಾಠ ಹೇಳ್ಕೊಟ್ರೆ ಮಾತ್ರ ಎಲ್ಲವೂ ಸರಿಯಾಗುತ್ತೆ. ಏನಂತೀರಾ? ಇಂತಹ ಒಂದಿಷ್ಟು ಒಳ್ಳೆ ವಿಷಯಗಳ ಜೊತೆ ಮತ್ತೆ ವಾಪಸ್ ಬರ್ತೀನಿ. ನಮಸ್ಕಾರ.